ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತೇನಪ್ಪ ವಿಡಿಯೋ ಮಾಡ್ತಿರೋ ಉದ್ದೇಶ ಅಂದರೆ, ಸೊ ಇವಾಗ ನಾನು ನಮ್ಮೂರಿಂದ ಬೆಂಗಳೂರಿಗೆ ಹೋಗ್ತಾಯಿದ್ದೀನಿ. ಕಾರಣ ಏನಪ್ಪ ಅಂದರೆ, ನಿಮಗೆಲ್ಲ ಗೊತ್ತೇ ಇರ್ಬೋದು, ಕಿತ್ತಡಿ ಕಿರಣ್ ಅಂತ ಯೂಟ್ಯೂಬರು ಅವರೀಗ ಲಂಡನ್ಗೆ ರೈಡ್ ಹೋಗ್ತಿದ್ದಾರೆ, ಅದು ಬೈಕಲ್ಲಿ. ಸೊ ಅದಕ್ಕೆ ನಾವು ಮೀಟಪ್ ಇಟ್ಕೊಂಡಿದ್ದಾರೆ, ಅದಕ್ಕೆ ಹೋಗ್ತಿದ್ದೀವಿ. ಸೊ ಬನ್ನಿ ಹೋಗೋಣ, ಬೆಂಗಳೂರಲ್ಲಿ ಹೋಗಿ ಸಿಗೋಣ. ಸೊ ಫೈನಲಿ ಈಗ ನಾವು ಜಯದೇವ ಹಾಸ್ಪಿಟ್ಲ್ ಹತ್ರ ಬಂದಿದ್ದೀವಿ. ಅವ್ರು ಕಿತ್ತಡಿ ಕಿರಣ್ ಅವರ ಲೊಕೇಶನಿಂದ ಒಂದೂವರೆ ಕಿಲೋಮೀಟ್ರ್ ದೂರ ಇದೆ ಅಷ್ಟೇ. ಒಂದೂವರೆ ಕಿಲೋಮೀಟ್ರು ಅವ್ರು ಬಿ ಟಿ ಎಮ್ ಸ್ಟೇಜ್ ಒನ್ಗೆ ಹೋಗ್ತೀವಿ. ಸೊ ಬಟ್ ಟೈಮ್ ಆಲ್ರೆಡಿ ಆಗ್ಬಿಟ್ಟಿದೆ, ಯಾಕೆಂದರೆ ನಾವು ಬರುವಷ್ಟರಲ್ಲಿ ಟ್ರಾಫಿಕ್ ಇತ್ತು. ನಾವು ಇನ್ನೂ ಸ್ವಲ್ಪ ಬೇಗನೆ ಬರಬೇಕಿತ್ತು, ಆಗಲಿಲ್ಲ ಬರೋಕ್ಕೆ. ಏ ಅಂಬಾ ಬಜಾಜ್ ಎಲ್ಲಿದೆ ಇಲ್ಲಿ? ಸೊ ಫೈನಲಿ ಕಿತ್ತಡಿ ಕಿರಣ್ ಅವರ ಗಾಡಿ ನೋಡಿ ಈ ಥರ ಮಾಡಿಸಿದ್ದಾರೆ. ಕಿತ್ತಡಿ ಕಿರಣ್ ಅವರು ಸ್ವಂತ ಊರು ಊಗ್ಯದಿಂದ ಲಂಡನ್ವರೆಗೂ ಅವ್ರದ್ದೇನಿದೆ ರೈಡು ಅದನ್ನ ಮಾಡಿಸಿದ್ದಾರೆ. ಬಕೆಟ್
ತಪ್ಪು ಮಾಡ್ದೆ ನಾನು? ಎಲ್ಲಿ ತಪ್ಪು ಮಾಡ್ದೆ?
I love you. ಮಧುರ ಮೌನ ಹೃದಯ ಹೊಸ ಕಾವ್ಯವಿದು. ಲಾ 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 ಲಾ.
Thank you, thank you boys. ಇವ್ರಿಗೆ ಅವ್ರ ಹಳೆ ಗರ್ಲ್ ಫ್ರೆಂಡ್ ನೆನಪಾಗ್ಬಿಟ್ಲು.
ಟಿಪಿಕಲ್ ಕನ್ನಡಿಗ ಬಂದರು. ಮತ್ತೆ ಕಿರಣ್ ಕಿರಣ್ ಅಂಡ್
ಫಸ್ಟ್ ಆಫ್ ಆಲ್ ಎಲ್ಲರಿಗೂ ಸಾರಿ ಕೇಳ್ಕೊತೀನಿ. ಒಂದು ಒನ್ ಅವರ್ ಲೇಟ್ ಆಯ್ತು. ಏನೋ ದೊಡ್ಡದಾಗಿ ಏನೋ ಒಂದು ಪ್ಲಾನ್ ಮಾಡ್ತಾ ಇದ್ದೀವಿ, ಅದು ಇಲ್ಲಿಂದ ಶುರು ಆಗಿದ್ದು. ಅಂಡ್ ನಿಮ್ಮೆಲ್ಲರಿಗೂ ಕೂಡ ಕ್ಷಮೆ ಕೇಳ್ತೀವಿ ಫಸ್ಟು ಆ ಲೇಟ್ ಆಗಿದ್ದಕ್ಕೆ. ಅಂಡ್ ಕೊನೆಯಲ್ಲಿ ಮಾತಾಡ್ತೀನಿ ನಾನು.
ನಮಸ್ಕಾರ. ಎಂಡ್ಯೂರೆನ್ಸ್ ಅಂತ ಬೇಕಾಗುತ್ತೆ. ಅದಕ್ಕಿಂತ ಹೆಚ್ಚಾಗಿ ನಾವು ನೋಡ್ತಾ ಇರೋದು ಡೆಸ್ಟಿನೇಷನ್. ಲಂಡನ್ ಅಲ್ಲಿ ಹೋಗಿ ನಮ್ಮ ಕರ್ನಾಟಕದ ಕೆ ಟೆನ್ ನಂಬರ್ ಪ್ಲೇಟ್ ಗಾಡಿ, ಕರ್ನಾಟಕದ ಧ್ವಜ ಲಂಡನ್ ಅಲ್ಲಿ ಹಾರುತ್ತೆ. ಅದಕ್ಕೋಸ್ಕರ ದಿವಸ ಬ್ರಿಟಿಷರು ರೂಲ್ ಮಾಡಿದ್ರು, ಈಗ ಅಲ್ಲೋಗ್ಬಿಟ್ಟು ಕನ್ನಡಿಗರು ನಾವೆಲ್ಲ ರೂಲ್ ಮಾಡ್ತೀವಿ. ಅವರ ಅವರ ಒಬ್ಬರ ಗೆಲುವು ನಮ್ಮೆಲ್ಲರ ಗೆಲುವಾಗುತ್ತೆ. ಅದಕ್ಕೋಸ್ಕರ ನಾವು ಇಲ್ಲಿ ಬಂದ್ ನಿಂತಿರೋದು. ನಮ್ ಗೆಲುವು ನಿಮ್ ಗೆಲುವು, ನೀವಿದ್ರೆ ನಾವಿಲ್ಲ. Thank you so much.
ಎಲ್ರಿಗೂ ನಮಸ್ಕಾರ.
ಸತೀಶ್ ಗೌಡ್ರಿಗೆ.
ನಮಸ್ತೆ.
ಕಿತ್ತಡಿ ಕಿರಣ್ಣ ನಾನು ಸುಮಾರು ಎರಡ್ ಸಾವಿರದ ಹತ್ತೊಂಬತ್ತನೇ ಇಸ್ವಿಯಿಂದ ನೋಡಿದೀನಿ. ನಾನು ಯಾವಾಗಲೂ ಒಂದ್ಸರಿ ಟೌನ್ ವಿಡಿಯೋ ಮಾಡಿದ್ದೆ, ಅದನ್ನ ನೋಡಿ ಒಂದು ಇವ್ರು ಮೀಟ್ ಮಾಡ್ಬೇಕು ಅಂತ ನನ್ನ ಜೊತೆ ಬಂದು ಮೀಟ್ ಮಾಡಿದ್ರು. ಪಾಪ ಎಷ್ಟು ಕಷ್ಟಪಟ್ಟಿದ್ರು ಅಂದ್ರೆ ಒಂದೊಂದು ಸಬ್ಸ್ಕ್ರೈಬರ್ಗೂ ಹೋಗಿ ಎಲ್ಲಾರ್ಗು ಮಕ್ಕಳಿಗೆಲ್ಲ ಚಾಕ್ಲೇಟ್ ಕೊಟ್ಟು ವಿಡಿಯೋ ಮಾಡಿ ಸಬ್ಸ್ಕ್ರೈಬ್ ಆಗಿ ನನ್ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊಂಡು ಒಂದೊಂದು ನಂಬರ್ನು ಅವ್ರು ಕಲೆಕ್ಟ್ ಮಾಡ್ತಾ ಮಾಡ್ತಾ ಒಂದೊಂದು ಒಂದೊಂದೇ ಇಷ್ಟು ಸಪೋರ್ಟ್ ಮಾಡಿ ಎಲ್ಲ ಕಳ್ಸ್ಕೊಡ್ತಾ ಇದಾರಲ್ಲ ಲಂಡನ್ಗೆ, ತುಂಬಾ ಖುಷಿ ಆಗ್ತಿದೆ ಎಲ್ಲ ನೋಡಿ. ನಿಮ್ಗಳ ಸಪೋರ್ಟ್, ನಮ್ಮ ಟಿಪಿಕಲ್ ಕನ್ನಡಿಗರ ಸಪೋರ್ಟ್ ಅಂತೂ ತುಂಬಾ ಚೆನ್ನಾಗಿದೆ. ಕಿತ್ತಡಿ ಕಿರಣ್ ಈ ಚಿಕ್ಕ ಹುಡುಗರು ಅಷ್ಟೇ, ತುಂಬಾ ಅವರು ಒಂದ್ ಹಂತಕ್ಕೆ ಹೋಗಿ ಈ ಮಟ್ಟಕ್ಕೆ ರೀಚ್ ಆಗಿ ಇಷ್ಟೆಲ್ಲ ಜನಗಳ ಪ್ರೀತಿ ಸಂಪಾದನೆ ಮಾಡಿ ಇಷ್ಟೆಲ್ಲ ಜನ ಅವ್ರನ್ನ ಕಳ್ಸ್ಕೊಡಕ್ ಇಲ್ಲಿವರೆಗೂ ಬಂದಿದಾರಲ್ಲ, ತುಂಬಾ ಹೃದಯದ ಧನ್ಯವಾದಗಳು. ಇದೇ.
ಆಲ್ರೆಡಿ ಹೇಳಿದ್ ನಾನು, ಕಿತ್ತಾಡಿ ಕಿರಣ್ ಅವರು K K zero six nine code number ಜೊತೆಗೆ ನಮ್ಮ ಕೋಹಿನೂರ್ ವಜ್ರ ತರಾಕಂತೇಳಿ ಲಂಡನ್ ಹೊಂಟಾರ ಅಂತೇಳಿ. ಸೊ ಆ ಮಿಷನ್ ಸಕ್ಸಸ್ಫುಲ್ ಆಗ್ಬೇಕ. ಅದ್ರ ಜೊತೆಗೆ ಇಂಗ್ಲೆಂಡ್ ಕ್ವೀನ್ ಮೊಮ್ಮಗಳನ್ನ ಕರ್ಕೊಂಡ್ ಬರ್ಬೇಕಂತ ಅವರು ಮೂರ್ ತಿಂಗಳು ಹೊಂಟಿದ್ದು, ಅಲ್ಲೇ ಏನಾದ್ರು ಒಂದು ಸಾಧನೆ ಮಾಡಿ ಆ ಪದಕಿಯನ್ನು ಬಗ್ಗಿಸಿ ಬಡದು ಬರಾಕಂತ ಹೊಂಟಾರ ಅವ್ರು. ಇವರಿಗೆ ನೀವು ನೀವು ಕೊಡ್ಬೇಕಾಗಿದ್ದು ಬೆಂಬಲ ಇಷ್ಟಲ್ಲ, ಇದ್ರಕ್ಕಿಂತ ಡಬಲ್ ಎವ್ರಿ ಟೈಮ್ ಈ ಬೆಂಬಲ ಜಾಸ್ತಿ ಹಾಕೋತ ಹೋಗ್ಬೇಕ. ಮಾಡ್ತಿರಲ್ರಿ? ಅವ್ರು ಉಲ್ಟಾ ಇಷ್ಟು ಬೆಂಬಲ ಕೊಡ್ಬೇಕಂದ್ರ ಅವ್ರು ವಾಪಸ್ ಬಂದ್ ಮತ್ ಬೆಟ್ಟ ವಾಪಸ್ ಹೋಗ್ಬೇಕು. ಆ ರೀತಿ ಬರ್ಬೇಕ. And thank you so much. ಈ
Thank you so much ಎಲ್ಲರಿಗೂ ಬಂದಿದ್ದಕ್ಕೆ. ಕ್ಯಾಮ್ರಾ ಹಿಡಿದು ನೀವು ಏನ್ ಹಾಕ್ತೀರಿ, ಎಲ್ಲಿ ಹಾಕ್ತೀರಿ, ನನಗೆ ವಿಡಿಯೋ ಮಾಡ್ರಿ ಗೈಸ್, ಹಿಂಗೆ ಮಾಡ್ಕೊಂತೀರಿ, ಸಪೋರ್ಟ್ ಮಾಡೋಣ. ಜಾನಿ ಬೇಕಂತ ಹಂಗ ಬಾಯ್ಸ್.
ಕ್ಯಾಮ್ರಾ ಇಳಿಸ್ಬಿಡಿ, ಹೇಗಿದ್ರು ವಿಡಿಯೋ ಓಡೋದಿಲ್ಲ ನಮ್ಮ ಮುಖ ನೋಡಿ.
ಇಷ್ಟು ಜನ ಕನ್ನಡ ಯೂಟ್ಯೂಬರ್ಸ್ ಕ್ರಿಯೇಟರ್ಸ್ ಒಟ್ಟಿಗೆ ನಿಂತ್ಕೊಂಡು ನಗ್ನಗ್ತಾ ಮಾತಾಡ್ತಿದೀವಿ ಅಂದ್ರೆ ಇದು ನಮ್ಮ ಗೆಲುವು ಅಂತಾನೆ ಹೇಳ್ಬೋದು. ಇಷ್ಟು ನಮ್ಮನ್ನ ನೋಡಕ್ಕೆ ನೀವು ಇಷ್ಟು ಜನ ನಿಂತಿದ್ದೀರಲ್ಲ, ಅದು ಅದಕ್ಕಿಂತ ದೊಡ್ಡ ಗೆಲುವು. ಅದಕ್ಕಿಂತ ಇನ್ನೊಂದು ದೊಡ್ಡ ಗೆಲುವು ಏನಂದ್ರೆ ಕಿರಣ್ ಅವರು ಲಂಡನ್ ಹೋಗ್ತಿದ್ದಾರೆ. ಸಾಮಾನ್ಯ ಅಲ್ಲ, ಆ ಮನುಷ್ಯ ಇರೋದು ಇಷ್ಟಪ್ಪ ನೋಡಿ. ನಾವೆಲ್ಲರೂ ಅವ್ರಿಗೆ ಸಪೋರ್ಟ್ ಮಾಡೋಣ. ಲಂಡನ್ ಹೋಗ್ತಿದ್ದಾರೆ, ಅಲ್ಲಿವರೆಗೂ ಅಷ್ಟರಲ್ಲಿ ಅವ್ರ ಚಾನೆಲ್ ನ ಒನ್ ಮಿಲಿಯನ್ ಮಾಡಕ್ ಟ್ರೈ ಮಾಡೋಣ. ಮತ್ತೆ ಅವ್ರ ವಿಡಿಯೋಸ್ನ ಶೇರ್ ಮಾಡಿ ನಿಮ್ಗೊಂದು ಪ್ರೀತಿನ ಅವ್ರಿಗೆ ಕೊಡಿ. ಇಷ್ಟೇ, ಇನ್ನೇನಿಲ್ಲ.
ಒಂದು ಖುಷಿ ಏನ್ ಗೊತ್ತಾ, ಯಾವ್ದಾದ್ರು ಒಂದು ಮೀಟಪ್ ಬಂದು ನನ್ನ ಮೀಟಪ್ ಅಲ್ಲಿ ನನಗಿಂತ ಹೆಚ್ಚು ಹೆಮ್ಮೆ ಏನು ಅಂದ್ರೆ, ನಾನು ಆಕ್ಚುಲಿ ಒನ್ ಅವರ್ ಎರಡು ಅವರ್ ಇಂದ ನಾನು ಇಲ್ಲಿ ಇಲ್ಲೇ ಇಲ್ಲ, ಆದ್ರೂ ಇವೆಂಟ್ ಸಕ್ಸಸ್ಫುಲ್ ಆಗಿ ಮುಗೀತು. ಅದು ಯಾವಾಗ ಆಗೋದು? ನಮ್ಮ ಸುತ್ತಮುತ್ತ ಇರೋ ನೆಟ್ವರ್ಕ್, ಫ್ರೆಂಡ್ಸ್ ನೆಟ್ವರ್ಕ್ ಚೆನ್ನಾಗಿದ್ದಾಗ. ಇನ್ನೊಂದು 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 ಉತ್ತಮ ಮೆಷನ್ ಅಲ್ಲಿ ಇದ್ದೆ ನಾನು, ಗೊತ್ತಾ ನಿಮ್ಗೆ?
ವಿಕ್ರಮ ಮೇಷದಲ್ಲಿದ್ದಾಗ ಹೊರಗಡೆ ತಂದು ಇವನೇ. ನಾನು ನಿನ್ ಕೌಂಟ್ರಿಗೆ ಶಕ್ತಿ ನನ್ನ ನನ್ನ ಶಕ್ತಿ ಇಲ್ಲಿ ತೋರಿಸ್ತೀನಿ ಲಂಡನ್ಗೆ ಹೋಗ್ಬೇಕಾದ್ರೆ.
ಎಲ್ಲ ಒಂದು ತೋರ್ಸಪ್ಪ. ಅಣ್ಣ ಶಕ್ತಿ ಅಂತ ಹೇಳಿ ಕೈಯಲ್ಲಿ ತೋರಿಸಿದ್ರು ಸಾರ್, ಅಪಾರ್ಥ ಮಾಡ್ಕೊಬಿಡ್ತಾರೆ ಜನ.
ಅಂಡ್ ಇನ್ನೊಂದು, ನಮ್ ನಾರ್ತ್ ಕರ್ನಾಟಕದವರು ಪಾಪ ಒಂದೊಂದು ಫೋನ್ ಮಾಡಿದ ತಕ್ಷಣ ಬಂದಿದ್ದಾರೆ. ಖಡಕ್ ಮನುಷ್ಯ, ಖಡಕ್ ಮನುಷ್ಯ.
ಒಂದು ಹೇಳಕ್ ಇಷ್ಟಪಡ್ತೀನಿ ಗೈಸ್, ಎಲ್ಲರೂ ಸೇರಿದ್ರು ಕನ್ನಡದಿಂದ ಅಲ್ವಾ? ಕಿತ್ತಡಿ ಕಿರಣ್ ವೀಕ್ ಆಗಿದ್ದಾರೆ, ಒಂದು ಸಾಂಗ್ ಆಡಿ ಅವ್ರಿಗೆ ಎನರ್ಜಿ ತುಂಬಾನ.
ಅವ್ರು ಬಂದು ನಮ್ಗೆ ಆಕ್ಚುಲಿ ಇನ್ಸ್ಪಿರೇಷನ್ ಅಂತ ಹೇಳ್ಬೋದು.
ಹೌದು.
ಏನು ಇಲ್ಲದೆ ಒಬ್ಬ ಹುಡುಗ ಎಲ್ಲೋ ಒಂದು ಗ್ರಾಮದಿಂದ ಈ ತರ ಒಂದು ಸಾಧನೆ ಮಾಡ್ತಾ ಇದ್ದಾರೆ ಅಂದ್ರೆ ನಾವು ನೋಡ್ಕೊಂಡು ಎಲ್ಲರೂ ಕಲ್ತ್ಕೋಬೇಕು. ಸೊ ಅದಕ್ಕೆ thank you so much bro, ನಮ್ಗೆ ಈ ತರ ಇನ್ಸ್ಪೈರ್ ಮಾಡಿದಕ್ಕೆ. ಕಿರಣ್ ಬ್ರೋ, ಆಕ್ಚುಲಿ ನಮಗೆ ಫಸ್ಟ್ ಕ್ರಿಯೇಟಿವ್ ಫೈನಾನ್ಸ್ ಆಗಿದ್ದು ನೀವೇ.
ಈಗ ಲಾಯರ್ ಆದ್ಮೇಲೆ ಅಡ್ಜಸ್ಟ್ಮೆಂಟ್ ಎಲ್ಲೆಲ್ಲಿ ಮಾಡ್ಬೇಕು ಅಂತ
ಸೂಪರ್ ಹಂಸಲ್ ಹಾಕೋರು ಹಿಂಗ್ ಬರೆಯಲ್ಲ.
ಅನ್ಕೊಂಡಿರೋ ಅಷ್ಟಂತೂ ಈಸಿ ಅಲ್ಲ. ಯಾವಾಗ ಒಂದು ಐನೂರು ಸಾವಿರ ಕಿಲೋಮೀಟರ್ ರೈಡ್ ಮಾಡಿದವ್ರಿಗೆ ಮಾತ್ರ ಅಂಡರ್ ಪೇನ್ ಗೊತ್ತಾಗಿರುತ್ತೆ.
ಹೌದು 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 ಹುಲಿಯ.
ಈಗ ಅಷ್ಟು ದೂರ ಹೋಗ್ತಾವನೆ, ಅದ್ರ ಚೆನ್ನಾಗಿ ಇಟ್ಕೋ, ಆರ್ ಎಸ್ ಲೆವೆಲ್ ಕಾನ್ಸಂಟ್ರೇಟ್ ಮಾಡು, ಎಲ್ಲ ಚೆನ್ನಾಗೈತೆ.
ಅಂಡ್ ಇವತ್ತು ನಮ್ಮ ತಿಲಕ್ ಗೌಡ ನಮ್ಮ ಜೊತೆಗಿದ್ದಾರೆ, R L G carbon founder ಇವರು. ಸೊ ಆರ್ ಎಲ್ ಜಿ ಇಂದ ಒಂದ್ ಎರಡು ಪ್ರಾಡಕ್ಟ್ ನ ತಿಲಕ್ ಅವರು ಕಿತ್ತಾಡಿ ಅವ್ರಿಗೆ ಕೊಡ್ತಿದ್ದಾರೆ. ತಿಲಕ್ ಅವರೇ.
ಸೊ ನಿಜವಾಗ್ಲೂ ಈಸಿನೇ ಅಲ್ಲ ಇಲ್ಲಿಂದ ಲಂಡನ್ವರೆಗೂ ಹೋಗೋದು. ಪ್ರತಿದಿನ ಎಷ್ಟು ಕಷ್ಟ ಪಡ್ತಾರೆ ಅಂತ ನಾನ್ ಕಣ್ಣಾರೆ ನೋಡಿದ್ದೀನಿ. ನಿಜವಾಗ್ಲೂ ಇವ್ರಿಗೆ ಎಲ್ಲರೂ ಸಪೋರ್ಟ್ ಮಾಡಿ. ಏನಕ್ಕೆ ಅಂತಂದ್ರೆ ಲಂಡನ್ವರ್ಗು ಹೋಗ್ಬೇಕು ಅನ್ನೋ ಕನ್ಸು ನಮ್ಮೆಲ್ರಿಗೂ ಇದೆ, ಬಟ್ ಬೈಕಲ್ಲಿ ಹೋಗ್ಬೇಕು ಅನ್ನೋ ಕನ್ಸು ಯಾರಿಗೂ ಇಲ್ಲ. ಬಟ್ ಆ ಕನ್ಸನ್ನ ನನ್ಸ್ ಮಾಡ್ಕೊಬೇಕು ಅಂತ ನಮ್ಮ ಕರ್ನಾಟಕದ ಹುಡುಗ ಹೋಗ್ತಾ ಇದ್ದಾನೆ. ಅವ್ರನ್ನ ಸಪೋರ್ಟ್ ಮಾಡೋದು ನಮ್ಮೆಲ್ಲರ ಕರ್ತವ್ಯ ಆಗಿರುತ್ತೆ. ಸೊ ದಯವಿಟ್ಟು ಇವ್ರಿಗೆ ಸಪೋರ್ಟ್ ಮಾಡಿ. ಸೂಪರ್, ಯಾರೋ ವಿಸಿಲ್ ಹೊಡ್ತಿದ್ದು ಗೈಸ್. ಒಂದು ಚಿಕ್ಕ ಫೋಟೋ ಫ್ರೇಮ್ ಕಿಲಾಡಿ ಕಿರಣ್ ಅವ್ರಿಗೆ ಇವರು ಡಿಸೈನ್ ಮಾಡ್ತಾರೆ. ಸೊ ಇವಾಗ ಅದನ್ನ ಕೊಡ್ತಾರೆ, ಹೇಗಿದೆ ಅಂತ ನೀವೆಲ್ಲ ನೋಡ್ಬೋದು.
ನಮ್ಮ ಊರು ಚಾಮರಾಜನಗರದಲ್ಲಿ ಒಂದು ಮೂಲೆಯಲ್ಲಿರೋ ಒಂದು ಹಳ್ಳಿ.
ನೀವು ನಿಮ್ಮ ಲೈಫಲ್ಲಿ ಏನಾದ್ರೂ ಆ ಊಗ್ಯನ ಹೆಸರು ಕೇಳಿದ್ರೆ ನನ್ನ ಜ್ಞಾಪಕ ಬರುತ್ತೆ. ಆ ಒಂದು ಸಪೋರ್ಟ್ ನಿಮ್ಮಿಂದ ಸಿಕ್ಕಿರೋದಕ್ಕೆ ತುಂಬಾ ತುಂಬಾ thank you.
ಇನ್ನೊಂದು
ಇದನ್ನ ಪ್ರಿಂಟ್ ಮಾಡಿ ಇಲ್ಲಿವರೆಗೂ ತಂದು
ಕಿರಣ್ ಅವ್ರಿಗೆ ನನ್ನ ಮತ್ತೆ ಅರುಣ್ ಟೀಮ್ ಸ್ಕಿಡ್ ಕಡೆಯಿಂದ ಆಲ್ the best. ಮೇಲ್ ಬೇಡ ಬ್ರೋ.
ಎಷ್ಟು ದಿನ ಅಂತ ಕೆಳಗಡೆ ಇರೋಣ, ಬಡವ್ರ ಮಕ್ಕಳು ಮೇಲ್ ಬರೋಣ ಕಣ್ರಪ್ಪ.
ಒಪ್ತೆ ಕಡೆ ಒಪ್ತೆ. ನಿನ್ ಮನ್ಸು ಎಷ್ಟು ಪರಿಶುದ್ಧವಾಗದು ಅಷ್ಟು ನೀನ್ ಚೆನ್ನಾಗಿ ಬದುಕ್ತೀಯ.
ಸೊ ನನಗೆ ಪರ್ಸನಲಿ ಇನ್ನೊಂದು ಖುಷಿ ಏನಂದ್ರೆ, ಇವರು ನಮ್ಮ ಚಾಮರಾಜನಗರದವರೇ, ನಾನು ನಗರದವನೇ. ಸೊ ಬೇರೆ ಅಲ್ಲೇ ಇದೆ. ಆಲ್ the best. ನೀವು ಅಲ್ಲೇ ಹೋದ್ರು ಎಲ್ಲೇ ಹೋದ್ರು ನಿಮ್ಮ ಗಾಡಿಗೆ ಏನೇ ಸಪೋರ್ಟ್ ಇದ್ರು ನಾವು.
ಕಿರಣ್ ಅವ್ರಿಗೆ ಒಂದೇ ಒಂದು ಚಿಕ್ಕ ಪರ್ಫಾರ್ಮೆನ್ಸ್ ಇದೆ. ಸೊ ಒಂಚೂರು ಹಿಂದೆ ಜರ್ಗಿ ಚೂರು.
ನಾನ್ ಡ್ಯಾನ್ಸ್ ಎಲ್ಲ ಮಾಡಲ್ಲ.
ಬರೀ ಇಂಥದೆಯಾ.
ಕನ್ನಡ ನಾಡಿನ ಅತ್ಯುತ್ತಮ ಮತ್ತು ಅತ್ಯಂತ ಸೊಗಸಾದ ಯೂಟ್ಯೂಬರ್ಗಳಾದಂತಹ ನಮ್ಮೆಲ್ಲರ ಯುವಕರಿಗೆ, ಯುವಕರಾದಂತಹ ನಮ್ಮಿಂದ ಕನ್ನಡ ನಾಡಿನ ಕನ್ನಡ ಹಾಡನ್ನ ಹಾಡಿ ಕನ್ನಡದ ಹುಡುಗ ಲಂಡನ್ನ ತಲುಪಲಿ, ಅಲ್ಲಿಂದ ಸಾವಿರಾರು ಜನಕ್ಕೆ ಪರಿಚಯ ಆಗಲಿ ಅಂತ ಹೇಳ್ತಾ ಇವಾಗ ಹಾಡನ್ನ ಶುರು ಮಾಡ್ತೀವಿ. ಎಲ್ಲರೂ ಜೊತೆಲಿ ಹಾಡಬೇಕು ಅಣ್ಣ.
ನೀ ಮೆಟ್ಟುವ ನೆಲವೇ ಕರ್ನಾಟಕ, ನೀನೇರುವ ಮಲೆ ಸಹ್ಯಾದ್ರಿ, ನೀ ಮುಟ್ಟುವ ಮರ ಶ್ರೀಗಂಧದ ಮರ, ನೀ ಕುಡಿಯುವ ನೀರ್ ಕಾವೇರಿ.
ಕನ್ನಡ ಎನೆ ಕುಣಿದಾಡುವುದೆನ್ನದೆ, ಕನ್ನಡ ಎನೆ ಕಿವಿ ನಿಮಿರುವುದು.
ಆನುಮಲೆ, ಜೇನುಮಲೆ, ಗುಂಜುಮಲೆ, ಗುಲ್ಗಂಜುಮಲೆ, ಏಳುಮಲೆ, ಎಪ್ಪತ್ತೇಳು ಮಲೆ ಆಟವಾಡುವಂತ ನಮ್ಮ ಅಪ್ಪಾಜಿ ಉದ್ದು ಬಾಯ್ಕಲ್ಲಿ ಒಂದ್ಸಲ ಏನಪ್ಪ, ನಮ್ಮ ಕಿತ್ತಾಡಿ ಕಿರಣ್ ಅವ್ರಿಗೊಂದ್ಸಲ ಏನಪ್ಪ. ನಮ್ ಕಡೆಯಿಂದ ಒಂದು ರಿಕ್ವೆಸ್ಟ್, ಇದನ್ನ ಲಂಡನ್ ಅಲ್ಲಿ ನೀವು ಹೋದ್ಮೇಲೆ ಇದನ್ನ ಹೇಳಲೇಬೇಕು ಅಂತ.
ಲಂಡನ್ ತನಕ ಹೇಳ್ಕೊಂಡು ಹೋಗ್ತಾರೆ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಬ್ರೋ ಇರ್ಲೇ ಇರ್ಲೇ ಬ್ರೋ, ಎಲ್ಲ ಫ್ರೆಂಡ್ಸು ಫ್ರೆಂಡ್ಸು ಹಾಕಿಸ್ಕೊಳ್ಳಿ ಹಾಕಿಸ್ಕೊಳ್ಳಿ.
ಅಯ್ಯೋ, ಡಬಲ್ ಮೀನಿಂಗು ಸರ್.
ಸ್ಮೈಲು. ಬರ್ಲಿ ಬರ್ಲಿ.
But this is very beautiful, ಮಸ್ತ್ ಐತೆ.
ಬ್ಯಾಕ್ ಬ್ಯೂಟಿ
ಬಟ್ ಇವ್ರು ಏನದ ಈ ಫಿಗರ್ಗೆ ಈ ಫಿಗರ್ ಬಹಳ ಕಾಂಪ್ಲಿಮೆಂಟ್ ಮಾಡ ಅಂತೈತಿ, ಮಸ್ತ್ ಐತೆ.
ಹಿಂದ್ಗಡೆ ಫಿಗರು ಚೆನ್ನಾಗೈತೆ. ಸರ್ ಬರೋದಾ?
ಹಾಂ, ಮತ್ತೆ ಇನ್ನೇ ಸಮಾಚಾರ?
ಎಲ್ಲ ಹೇಳ್ಬೇಕು ಸರ್. ಈಗ ಅವ್ರು ಅಭಿಷೇಕ್ ಅವ್ರು ಸಿಕ್ಕಿದ್ರು, ಅವ್ರು ಈಗ ಮಾತಾಡ್ಸ್ಕೊಂಡು ಈಗ ಜಸ್ಟು ಇದ್ದೆ.
ಹೌದಾ? ಇಲ್ಲೇ ಇದ್ರೆ ಎಷ್ಟೊತ್ತವರೆಗೂ ನೀವು? ಹೌದಾ? ಹಾಂ,
ಈಗ ಗಾಡಿ ಅಲ್ಲಿ ನಿಲ್ಸಿದ್ನಲ್ಲ, ತರಕ್ಕೆ ಹೋದೆ.
ಹೌದಾ?
ಸೊ ಫೈನಲಾಗಿ ಹೇಳ್ಬಿಟ್ಟು ಹೋಗೋಣ ಅಂತ ಬಂದೆ.
ಮತ್ತೆ ಇನ್ನೇನು ಸಮಾಚಾರ?
ಸರ್ ಕಂಟೆಂಟ್ ಮಾತ್ರ ಸಖತ್ತಾಗಿ ಮಾಡ್ತೀರಾ ಸರ್. ಯಾಕೆ ಇಷ್ಟ ಆಗುತ್ತೆ ಅಂದರೆ ನಮ್ದು ಹಾಸನ ಮತ್ತು ಮಂಡ್ಯ ಆ ಸ್ಟೈಲೇ ಒಂಥರ ಹಳ್ಳಿ ಸ್ಟೈಲು.
ಏನೋ ನಮ್ಮ ನಮ್ಮ ನಮ್ದಿರೋದೇ ಅದು. ನನಗೆ ನನಗೆ
ನಿಜ ಸರ್, ನಮಗೆ ಅದೆಲ್ಲ ಈಗ ನಾವು ಈಗ ಶುರು ಮಾಡಿದ್ದೀವಿ. ನೀವು ಜಮಾನ್ದಲ್ಲೇ ನಮಗೆ ಒಂಥರ ಮೋಟಿವೇಶನ್ ಅಂತಲೇ ಹೇಳ್ಬೋದು ನಾವು.
ಹಾಂ,
ಈಗ ನಿಮ್ಮ ನೋಡೇ ನಾವು ಆಲ್ಮೋಸ್ಟ್ ನಾವು ಮೋಟೋದಾಗ ಸ್ಟಾರ್ಟ್ ಮಾಡಿರೋದು.
ಅಯ್ಯೋ, ದೊಡ್ಡ ಮಾತು, ದೊಡ್ಡ ಮಾತು.
ಏ ನಿಜ ಸರ್, ಹೌದು. ಕಿತ್ತಡಿ ಕಿರಣ ಆಗಿರ್ಬೋದು, ಮತ್ತು ನೀವಾಗಿರ್ಬೋದು, ಮತ್ತು ಗೌತಮ್ ನಾಯ್ಡು ಸರ್ ಆಗಿರ್ಬೋದು, ಇಶ್ ಇವ್ರ ಎಲ್ಲ ನೋಡೇ ನಾವು ಮೋಟೋಲಾಗ್ನ ಸ್ಟಾರ್ಟ್ ಮಾಡಿರೋದು.
ಹಾಂ, ಮಾಡಿ ಮಾಡಿ, ಒಳ್ಳೇದು.
ಹೌದು, ಹಾಂ, ಜಾಬ್ ಮಾಡ್ಕೊಂಡೇ ಮಾಡ್ತಿರೋದು ಸರ್.
ಜಾಬ್ ಮಾಡ್ತಾಯಿರಿ, ಅದ್ರ ಜೊತೆಗೆ ಇದನ್ನು ಮಾಡಿ.
ಇದು ಪಾರ್ಟ್ ಟೈಮಾಗಿ ಇಟ್ಕೊಂಡಿದ್ದೀವಿ.
ಈ ದೊಡ್ಡ ಮಟ್ಟದಲ್ಲಿ ರೆವೆನ್ಯೂ ಬರೋಕೆ ಸ್ಟಾರ್ಟ್ ಆದಾಗ ಬೇಕಾದ್ರೆ ಇದನ್ನು ಕಂಟಿನ್ಯೂ ಮಾಡಿ.
ಹೌದು.
ಅದು ಸುಮ್ಮನೆ ಇದಕ್ಕೋಸ್ಕರ ಇದರಿಂದನೇ ನಂಬ್ಕೊಳಕ್ಕೆ ಹೋಗ್ಬೇಡಿ, ಯಾಕಂದ್ರೆ
ಈಗ ಕೆಲವರು ಕಂಟೆಂಟ್ ಕ್ರಿಯೇಟ್ಗಳು ಈಗ ಅಂದರೆ ಈಗ ಸ್ಟಾರ್ಟಿಂಗಲ್ಲಿ ಇರ್ತಾರಲ್ಲ, ಅಂಥವ್ರಿಗೆ ಏನು ಹೇಳೋಕ್ಕೆ ಸಜೆಷನ್ ಮಾಡ್ತೀರಾ ಸರ್ ನೀವು?
ಅದನ್ನೇ ಎಲ್ಲರೂ ದುಡ್ಡು ಹಾಕ್ಬಿಟ್ಟು ಮಾಡಕ್ಕೆ ಹೋಗ್ತಾರೆ. ಯೂಟ್ಯೂಬ್ ಅನ್ನೋದೇನು ಇನ್ವೆಸ್ಟ್ ಮಾಡಬೇಕಾಗಿಲ್ಲ.
ಹೌದು ಹೌದು,
ನಿಮ್ಮ ಹತ್ರ ಇರೋ ಬೇಸಿಕ್ ಕ್ಯಾಮ್ರಾದಲ್ಲೇ ಆಗಲಿ ಎಲ್ಲದರಲ್ಲೂ ಅದರಿಂದನೇ ಮಾಡ್ಕೊಂಡು ಅಪ್ಲೋಡ್ ಮಾಡೋದು ಕಲೀರಿ. ನಿಮ್ಮ ಟ್ಯಾಲೆಂಟ್ ಎಲ್ಲ ಜನಕ್ಕೆ ಇಷ್ಟ ಆಯಿತು ಅಂತ ಅಂದರೆ ಅವರೇ ತಾನಾಗಿ ನೀವು ಸಬ್ಸ್ಕ್ರೈಬ್ ಆಗ ಮಾಡ್ತಾರೆ, ಕಮೆಂಟ್ ಮಾಡ್ತಾರೆ, ನಿಮ್ಗೆ ಸಪೋರ್ಟ್ ಮಾಡ್ತಾರೆ. ಸ್ಟೆಪ್ ಬೈ ಸ್ಟೆಪ್ ಬರ್ತಾ ಬರ್ತಾ ಫಸ್ಟ್ ಪೇಮೆಂಟ್ ಬರುತ್ತೆ, ಸೆಕೆಂಡ್ ಪೇಮೆಂಟ್ ಬರುತ್ತೆ. ಆ ಬಂದ ಪೇಮೆಂಟ್ ಎಲ್ಲನೂ ಐಟಮ್ಗೆ ಹಾಕಿ ಇನ್ವೆಸ್ಟ್ ಮಾಡ್ಕೊಳ್ಳಿ. ಅದು ಒಂದು ಪ್ರಾಡಕ್ಟ್ ನೀವು ರೆಡಿ ಮಾಡ್ಕೊಳ್ಳಿ. ನಿಮ್ದೆಲ್ಲ ಐಟಮ್ಸ್ ಎಲ್ಲ ಏನು ಬೇಕು ಕೈಯಿಂದ ಏನು ಕಳಿಬೇಡಿ, ಅದರಿಂದನೇ ತೆಗೀರಿ, ಅದರಿಂದನೇ ಹಾಕಿ ಹಂಗೆ ಡೆವಲಪ್ ಮಾಡ್ತಾ ಹೋಗಿ.
ಹಾಂ,
ಒಂದು ದಿನ ಅದು ಒಳ್ಳೆ ಹಂತದಲ್ಲಿ ನಿಂತಾಗ ಬೇಕಾದ್ರೆ ನೀವು ಎಲ್ಲ ಕೆಲಸನೂ ಬಿಟ್ಟು ಅದಕ್ಕೋಸ್ಕರ ನಿಲ್ಲಿ.
ಅದಕ್ಕೆ ಅಂತಲೇ ಫುಲ್ ಟೈಮಾಗಿ ನಾವು ಇರ್ಬೋದು.
ಇಷ್ಟು ಇದನ್ನು ಫಾಲೋ ಮಾಡಿದ್ರೆ ಎಲ್ಲರಿಗೂ ಒಳ್ಳೇದಾಗುತ್ತೆ. ಅದು ಬಿಟ್ಟು ಸುಮ್ಮ ಸುಮ್ಮನೆ ದುಡ್ಡು ಹಾಕ್ಬಿಟ್ಟು ಏನೋ ಮಾಡಕ್ಕೆ ಹೋಗ್ತಾರೆ, ಅವ್ರ ಕಂಟೆಂಟ್ ಜನಕ್ಕೆ ಇಷ್ಟ ಆಗಲ್ಲ, ಫ್ರಸ್ಟ್ರೇಟ್ ಆಗ್ತಾರೆ, ದುಡ್ಡು ಬೇರೆ ಕಳ್ಕೊಂತಾರೆ. ಇವೆಲ್ಲ ದೊಡ್ಡ ಲ- ಇದು.
ಅಂದರೆ ನೀವು ಫಸ್ಟು ಡಿಸ್ಕವರಲ್ಲಲ್ವಾ ಮೋಟ್ರಲ್ಲಾಗಿ ಸ್ಟಾರ್ಟ್ ಮಾಡಿದ್ದು?
ಪ್ಲಾಟಿನ ಪ್ಲಾಟಿನ ಪ್ಲಾಟಿನದಲ್ಲಿ.
ಡಿಸ್ಕವರ ಪ್ಲಾಟಿನಾ ಪ್ಲಾಟಿನಾ ಕರೆಕ್ಟು. ಅದೇ ಥರನೇ ನಾನು ಅಷ್ಟೇ ಪ್ಲಾಟಿನಾದಲ್ಲಿ ಶುರು ಮಾಡಿದೆ ನನ್ನ ಮೋಟೋಲಾಗ್ನ.
ಹೌದಾ? ಎಲ್ಲಿ? ಹಾಂ ಹಾಂ,
ಇವಾಗ ಈ ಬೈಕ್ ತೊಗೊಂಡಿದ್ದೀನಿ, ಎಚ್ ಡಿ ಅಡ್ವೆಂಚರ್.
ಒಳ್ಳೇದು ಒಳ್ಳೇದು.
<laughs> ನನಗೆ ಇವಾಗ ಮೇ ಒಂದನೇ ತಾರೀಕಲ್ಲಿ ತೊಗೊಂಡಿದ್ದು ಸರ್ ಇದು.
ಹೌದಾ?
ಮೊದಲು ನಾನು ಪ್ಲಾಟಿನಾದಲ್ಲೇ ಶುರು ಮಾಡಿದ್ದು.
ಹಾಂ ಹಾಂ ಹಾಂ,
ಪ್ಲಾಟಿನಲ್ಲೇ ಶುರು ಮಾಡಿ ಈಗ ಒಂದು ಸ್ವಲ್ಪ ಅಪ್ಗ್ರೇಡ್ ಆಗೋಣ ಅಂದ್ಬಿಟ್ಟು ತ್ರೀ ಫಿಫ್ಟಿ ಸಿ ಸಿಗೆ ಅಪ್ಗ್ರೇಡ್ ಆದೆ ಸರ್.
ಒಳ್ಳೇದು ಒಳ್ಳೇದು. ಓ, ನೀವು ಯೂಟ್ಯೂಬ್ ಮಾಡ್ತಾ ಇದ್ರಲ್ವ ಈಗ?
ಯೂಟ್ಯೂಬ್ ಮಾಡ್ತಾಯಿದ್ದೀನಿ ಸರ್.
ಹಾಂ ಹಾಂ, ಇದು ಇದೆಯಾ? ರೆಕಾರ್ಡ್ ಆನ್ ಆಗಿದೆಯಾ ಇದು?
ಆನಲ್ಲೇ ಇದೆ ಸರ್, ಆನಲ್ಲೇ ಇದೆ.
ಓ ಹೋ ಹೋ ಓ ಸರಿ, ನೋಡಿ ಡಿಸ್ಪ್ಲೇ ಕಾಣಲೇ ಇಲ್ಲ ನಮಗಿದು. ಹಾಂ, ಎಲ್ಲ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಆಗಿ.
<laughs>
ಪಾಪ ಏನು ತುಂಬ ಎಫರ್ಟ್ ಹಾಕಿ ಮಾಡ್ತಾ ಇದ್ದಾರೆ. ಹಾಂ, ಒಳ್ಳೇದಾಗಲಿ.
ನಿತಿ ಸಂಚಾರಿ ಅಂತ ಸರ್ ನಾನು ಯೂಟ್ಯೂಬ್ ಚಾನಲ್.
ನಿತಿ ನಿತಿ ಸಂಚಾರಿ. ಹಾಂ, ಆಯ್ತು ಆಯಿತು, ನಾನು ನೋಡ್ತೀನಿ.
ಹೌದು ಸರ್. ನೀವು ಒಂದ್ಸಲಿ ನಮ್ಮೂರ ಕಡೆ ಬಂದಿದ್ರಿ, ಅವಾಗ ಚಿಕ್ಕರ್ ಸಿಂಕೆರೆಗೆ ಬಂದಿದ್ರಿ.
ಹಾಂ ಹಾಂ ಹಾಂ
ಚಿಕ್ಕರ್ ಸಂಕೆರೆಯಿಂದ ಒಂದು ಎರಡನೇ ಊರೇ ನಮ್ಮೂರು, ಅಜ್ಜಳ್ಳಿ ಅಂತ, ಮದ್ದೂರು ತಾಲೂಕು.
ಹಾಂ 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 ಒಳ್ಳೆ ಹವ್ಯಾಸ ಇದೊಂದು ಯೂಟ್ಯೂಬ್ ಮಾಡ್ತಾ ಇರೋದು.
ಹೌದಾ?
ಯಾವುದೋ ದುರಭ್ಯಾಸ ಬೆಳೆಸ್ಕೊಂಡು ಏನೇನೋ ಹಾಳಾಗಕ್ಕಿಂತ.
ಅಂದರೆ ಫಸ್ಟೆಲ್ಲ ನಮಗೆ ಇದೆಲ್ಲ ಇರಲಿಲ್ಲ ಸರ್. ನಿಮ್ಮದು ಯೂಟ್ಯೂಬ್ಗಳು ನೋಡಿ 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 ನಮಗೂ ಒಂಥರ ಅದೇನೋ ಅಂಟುರೋಗ ಅಂತಾರಲ್ಲ, ಆ ಥರ ನಮಗೂ ಸ್ಟಾರ್ಟ್ ಆಗಿದ್ದು.
ಹಾಂ ಹಾಂ, ಇಲ್ಲಿ ಒಳ್ಳೆ ಹವ್ಯಾಸ ಅಂಟ್ರೋಗ ಆದ್ರೇನಂತೆ ಅಲ್ವಾ?
<laughs> ಹೌದು ಹೌದು ಸರ್.
ಅದು ಅಂಟ್ರೋಗ ಆಗಲಿ ಒಳ್ಳೇದು, ಕೆಟ್ಟ ಹವ್ಯಾಸಗಳು ಅಂಟ್ರೋಗ ಆದರೆ ಕಷ್ಟ ಅಲ್ವಾ?
ಈಗ ಕುಡಿದು ತಿಂದು ಖರ್ಚು ಮಾಡೋದ್ಕಿಂತ ತಿರ್ಗಾಡಿ ಖರ್ಚು ಮಾಡೋಣ, ಇರೋ ಪ್ರಪಂಚ ಸುತ್ತನ ಅನ್ನೋ ಒಂದು ಇಂಟೆನ್ಷನ್.
ತಿರುಗಾಡಿ ಖರ್ಚು ಮಾಡಿ, ಪ್ರಪಂಚ ಸುತ್ತಿ. ದೇವರು ದಪ್ಪನ ಒಂದು ಭೂಮಿ ಕೊಟ್ಟವನೆ, ಅದನ್ನು ಸುತ್ತಿ ನೋಡಿ ಬ್ಯೂಟಿನ ಅದ್ರದ್ದು.
<laughs> ಓಕೆ ಸರ್, ತುಂಬ thank you sir.
ಆಯ್ತು, ಓಕೆ, ಆಯ್ತು, ಒಳ್ಳೇದು, ಆಯ್ತು ಆಯ್ತು, ಒಳ್ಳೇದಾಗಲಿ.
So final ಎಲ್ಲ ಮೀಟಪ್ ಎಲ್ಲ ಮುಗೀತು, ಇವಾಗ ಹೊರಡ್ತಿದ್ದೀವಿ ಇಲ್ಲಿಂದ. ಸೊ ಇಲ್ಲೇ ನೋಡಿ ಅಂಬಾ ಬಜಾಜ್ ಸರ್ವಿಸ್ ಆ್ಯಂಡ್ ಟ್ರೈನ್ ಇದೆ, ಬಿ ಟಿ ಎಮ್ ಸೆಕೆಂಡ್ ಸ್ಟೇಜಲ್ಲಿ, ಮೋಸ್ಟ್ಲಿ ಫಸ್ಟ್ ಸ್ಟೇಜ್ ಅನಿಸುತ್ತೆ. ಸೊ ಎಲ್ಲ ಮುಗಿಸ್ಕೊಂಡು ಈಗ ನೋಡಿ ಸತೀಶ್ ಹಿರೇಗೌಡರು ಸಿಕ್ಕಿದ್ರು, ಮತ್ತು ಅಭಿಷ ಅಭಿಲಾಷ್ ಅಂತ ಅಭಿಲಾಷ್ ಅವರು ಸಿಕ್ಕಿದ್ರು. ಅವರು ಕ್ಯಾಂಪಿಂಗ್ ಕನ್ನಡಿಗ ಅಂತ ಒಂದು ಯೂಟ್ಯೂಬ್ ಚಾನಲ್ ಇಟ್ಕೊಂಡಿದ್ದಾರೆ ಅವ್ರದ್ದೊಂದು. ಮತ್ತು ಸತೀಶ್ ಹಿರೇಗೌಡ್ರದ್ದು ನೀವು ನೋಡೇ ಇರ್ತೀರ ಆಲ್ಮೋಸ್ಟು. ಸೊ ಎಲ್ಲ ಮುಗೀತು. ಸೊ ಕಿತ್ತಡಿ ಕಿರಣ್ ಅವ್ರಿಗೆ ಮುಖ್ಯವಾಗಿ ಒಳ್ಳೇದಾಗಲಿ. ಈ ಲಂಡನ್ ರೈಡ್ ಏನಿದೆ ಹೋಗಿದ್ದವ್ರಿಗೆ ಸುಖಕರವಾಗಿ ವಾಪಸ್ ಬರಲಿ ಅಂತ ಹೇಳ್ತಾ, ಸೊ ಸತೀಶ್ ಅಣ್ಣವರು ಸಿಕ್ಕಿದ್ರು. ಪಾಪ ಎಷ್ಟೋ ಜನಕ್ಕೆ ಇನ್ಸ್ಪಿರೇಷನ್ ಅಂತ ಹೇಳ್ಬೋದು ಸತೀಶ್ ಅಣ್ಣವ್ರನ್ನ. ಯಾಕೆಂದರೆ ಈಗ ನೋಡ್ರಿ, ನಾರ್ಮಲಾಗಿ ಅವ್ರು ಮಾತಾಡೋ ಸ್ಟೈಲ್ ಏನಿದೆ ನೋಡ್ರಿ, ಅದು ನಮ್ಮ ಅಪ್ಪಟ ಹಳ್ಳಿ ಹುಡುಗರು ಏನು ಮಾತಾಡ್ತಾರೆ ಆ ಥರನೇ ಅವ್ರು ಮಾತಾಡೋದು. ಸೊ ಅದು ಎಲ್ರಿಗೂ ಇಷ್ಟ ಆಗುತ್ತೆ. ನಿಮ್ಮ ಎಫರ್ಟ್ಗಳನ್ನ ಹಾಕ್ತಾ ಹೋದರೆ ಎಲ್ಲದೂ ಒಳ್ಳೇದಾಗುತ್ತೆ ಅಂತ ಕೂಡ ಸತೀಶ್ ಅಣ್ಣವ್ರು ಹೇಳಿದ್ರು. ಸ್ಟಾರ್ಟಿಂಗು ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ ಆಗೋದು ಕಷ್ಟ, ಹತ್ತು ಸಾವಿರ ಆಗೋದು ಕಷ್ಟ, ಲಕ್ಷ ಕೋಟಿ ಆಗೋದು ದೊಡ್ಡದೇನಲ್ಲ. ಕಂಟೆಂಟ್ ನೋಡಿ ಜನಗಳು ಇಷ್ಟಪಡ್ತಾರೆ ಅಂತಲೂ ಕೂಡ ಒಂದು ಮಾತು ಹೇಳಿದ್ರು. ಸೊ ಎಷ್ಟೋ ಚಿಕ್ಕ ಪುಟ್ಟ ನಂತರ ಯೂಟ್ಯೂಬರ್ಸ್ಗಳಿಗೆ ಇನ್ಸ್ಪಿರೇಷನ್ ಇವರು ಸತೀಶ್ ಹಿರೇಗೌಡರು. ಸೊ ಇಷ್ಟು ಈ ಏನು ಮೀಟಪ್ ಇತ್ತು, ಒಂದು ಯೂಟ್ಯೂಬ್ ಕಮ್ಯುನಿಟಿ, ಆ ಕಮ್ಯುನಿಟಿ ಮೀಟಪ್ನ ಒಂದು ವಿಡಿಯೋ ಆಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ ಸ್ನೇಹಿತರೆ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್ ಅಂತ ಹೇಳ್ತಾ ನಾನು ನಿಮ್ಮ ನಿತಿ ಸಂಚಾರಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.